ಯಾವಾಗ್ಲೂ ಮಾಮ ಮಾಮ ಅಂತ ಹೊಡ್ಕೊಂತ ಇರ್ತೀಯಲ್ಲ, ಯಾರು ಬಂದಾಗೈತೆ ನೋಡ ಬರ. ಅರೆ ಗೋಪಿ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟ ಅಲ್ಲ ನಿಮ್ ಗೋಪಿ ಮಾಮನ.
ಸತೀಶ್ರೀ,
ಪತಿಶ್ರೀ,
ಈಗ ಬಲಾಲ ಒಳಗಡೆ ಇಟ್ಟು ನಡೆಯುವಂತಳಾಗು.
ಸೊಸೆನ ಮನೆಗ್ ತುಂಬಿಸ್ಕೊಳ್ಳುವಾಗ ಒದಿಸ್ಕೊಳ್ಳೋ ಸಂಪ್ರದಾಯ ನಿಮ್ಮ ಅಪ್ಪ ಅಮ್ಮಂಗ್ ಗೊತ್ತಿಲ್ವಾ ಪ್ರಾಣೇಶ್ವರ?
ಹ್ಮ್ ಏಕ್ದಮ್ ಒದಸ್ಕೊಂಡ್ರೆ ಒದಸ್ಕೊಳ್ಳೋದಕ್ಕೆ ಯಾರು ರೆಡಿ ಇರ್ತಾರೆ ಪ್ರಾಣೇಶ್ವರಿ? ಸಮಯ ನೋಡಿ ಒದಿಬೇಕಾಗುತ್ತೆ, ಟೈಮ್ ನೋಡಿ ಉಗಿಬೇಕಾಗತ್ತೆ, ಅಲ್ಲಿವರೆಗೂ ಕಾಯ್ಬೇಕಾಗತ್ತೆ. ಈಗ ತಾವು ಒಳಗ್ ಬರ್ಬೇಕಾಗತ್ತೆ.
ಸಂಪ್ರದಾಯದ ಪ್ರಕಾರನೇ ಇದನ್ ಮಾಡ್ಬೇಕಾಗತ್ತೆ. ಇನ್ಮೇಲೆ
ಹ್ಮ್
ನನ್ನ ಮಗನೇ ಪಾಪಿ, ಯಾರೋ ಇವಳು? ಬ್ಯೂಟಿ ಪಾರ್ಲರ್ ಅಲ್ಲಿ ಕಟಿಂಗ್ ಮಾಡೋಣ ಸೆಟಪ್ ಮಾಡ್ಕೊಂಡು ಈ ಗೆಟಪ್ ಅಲ್ಲಿ ಕರ್ಕೊಂಡ್ ಬಂದಿದ್ಯೇನೋ?
ಕಟ್ಟಿಂಗ್ ಮಾಡೋಳಲ್ಲ ಅತ್ತೆ ಶ್ರೀ, ನಿಮ್ಮನ್ನ ಫಿಟ್ಟಿಂಗ್ ಮಾಡೋಳು.
ಹ್ಮ್ ಹ್ಮ್
ಆಶೀರ್ವಾದ ಮಾಡಿ ಒಳಗ್ ಕರ್ಕೊಳ್ಳಿ ಅತ್ತೆ ಶ್ರೀ.
ಅತ್ತೆ, ಏ ಏನೇ ಅದು ಅತ್ತೆ ಅಂತೀಯ? ಕತ್ತೆ, ನಡಿ ಆಚೆಗೆ.
ಹ್ಮ್ ಹ್ಮ್
ಹೋಗಲ್ಲ ಅಂದ್ರೆ ಇಲ್ಲೋಡು, ನಿನ್ನ ಫುಟ್ಬಾಲ್ ಅಂತ ಒದ್ಬಿಡ್ತೀನಿ.
ಪ್ರಾಣೇಶ್ವರ, ಒಳಗೆ ಹೋಗೋಣವೇ?
ಪ್ರಾಣೇಶ್ವರಿ ನಡಿ.
ಇನ್ಮೇಲ್ ನೋಡು.
ಹೇಯ್, ನಿಂತ್ಕೊಳ್ಳ ಅಲ್ಲಿ. ಚಾರ್ಜ್ ಒದ್ದ ಅಂದ್ರೆ ಕಾಂಪೌಂಡ್ ಇಂದ ಆಚೆ ಬೀಳ್ತೀಯ.
ನಾನು ಈ ಮನೆ ಸೊಸೆ, ಅಗ್ನಿ ಸಾಕ್ಷಿಯಾಗಿ ನಿಮ್ ಮಗನ್ ಕೈ ಹಿಡ್ದಿರೋಳು. ನೀವ್ ಹೋಗು ಅಂದ ತಕ್ಷಣ ಓಡೋಗಕ್ಕೆ ನಾನೇ ನೋಡ್ ಬಂದಿರೋಳಲ್ಲ ಅತ್ತೆ.
ಏಯ್, ಅತ್ತೆ ಗಿತ್ತೆ ಅಂದ್ರೆ ನಿನ್ನ ನಾಲ್ಗೆ ಕಿತ್ತು ನಾಯಿಗೆ ಹಾಕ್ಬಿಡ್ತೀನಿ. ಹೋಗೆ ಆಚೆ. ಏಯ್, ಹೋಗೆ ಆಚೆ.
ಏಯ್, ಬಿಡಿಸ್ಕೊಳ್ಳಿ ಬಿಡಿಸ್ಕೊಳ್ಳಿ ಅತ್ತೆ, ದಮ್ಮಿದ್ರೆ ಬಿಡಿಸ್ಕೊಳ್ಳಿ.
ಏ, ಏನ್ ಬಿಡಿಸ್ಕೊಳ್ಳೋದು? ನಿನ್ ಕೈ ಒಳ್ಳೆ ಕಲ್ಲಿದ್ದಂಗ ಐತಲ್ಲ ರೀ. ನೋಡ್ತಾ ನಿಂತಿರ್ಕೊ, ಬನ್ರಿ ಬಿಡಿಸ್ಕೊಳ್ರಿ.
ನಾನು ಹೇಳೋದ್ ಮರ್ತ್ಬಿಟ್ಟಿದ್ದೆ, ಇವಳು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟು, ಕುಂಗ್ಫು ಅಲ್ಲಿ ಗ್ರೀನ್ ಬೆಲ್ಟು, ಕ್ಲಿಂಗ್ಫು ಅಲ್ಲಿ ರೆಡ್ ಬೆಲ್ಟು, ಆಮೇಲೆ ಇನ್ನೂ ಏನೇನೋ ಬೆಲ್ಟು. ಬಿ ಕೇರ್ಫುಲ್ ನಿನ್ ಬೆಲ್ಟು.
ಏಯ್,
ಇಷ್ಟೊಂದ್ ಬೆಲ್ಟಾ?
ಅಷ್ಟೇ ಅಲ್ಲ, ಹೊಟ್ಟೆಲಿ ಸೊಂಟದ ಬೆಲ್ಟು.
ಕೇಳಿಸ್ಕೊಂಡ್ರ ಅತ್ತೆ? ಒಂದೇ ಒಂದ್ ಪಂಚ್ ಕೊಟ್ರೆ ಲಂಚ್ ತನಕ ಮೂರ್ಛೆ ಹೋಗಿರ್ತೀರಾ. ಬೇಗ ಆಶೀರ್ವಾದ ಮಾಡಿ.
ಆಯ್ತು, ಮಾಡ್ತೀನಿ.
ಏಯ್, ಹಾಗಲ್ಲ, ನಿಧಾನವಾಗಿ ಪ್ರೀತಿಯಿಂದ ಬಾಯ್ ತುಂಬಾ ಆಶೀರ್ವಾದ ಮಾಡ್ಬೇಕು. ಹೇಗ್ ಮಾಡ್ತೀಯಾ?
ಬಾಯ್ ತುಂಬಾ ಮಾಡ್ತೀನಿ.
ಹ್ಮ್,
ದೀರ್ಘ ಸುಮಂಗ್ ದೀರ್ಘ ಸುಮಂಗಲಿ.
ಅಯ್ಯೋ ಮಾಡ್
ಆ ಹೃದಯೇಶ್ವರಿ, ಈಗ ನಮ್ಮ ಅಪ್ಪನ ಕಾಲು ತಿರುಗಿಸೋಣವೇ?
ಹೇಳಿ ಪ್ರಾಣೇಶ್ವರ. ಹಾಗೆ ಆಗ್ಲಿ ಪ್ರಾಣೇಶ್ವರ.
ಬಾ.
ಅಯ್ಯೋ, ಅವಳು ಕಬ್ಬಣ್ರಾಗ್ ಬರ.
ಮಾವ, ನೀವ್ ಆಶೀರ್ವಾದ ಮಾಡಲ್ವಾ?
ಮಾಡ್ತೀನಮ್ಮ, ಮಾಡ್ತೀನಿ. ಡಬ್ಬಲ್ ಆಶೀರ್ವಾದ ಮಾಡ್ತೀನಿ. ದೀರ್ಘ ಸುಮಂಗಲಿ ಭವ, ಶೀಘ್ರ ಪುತ್ರ ಪ್ರಾಪ್ತಿರಸ್ತು. ಸಾಕೇನಮ್ಮ?
ಹ್ಮ್, ಸಾಕ್ ಸಾಕು.
ಹೃದಯೇಶ್ವರಿ, ಇವಳು ನಮ್ಮ ಅಕ್ಕ ನಾಗವೇಣಿ ಅಂತ.
ಹ್ಮ್,
ಹೆಸರು ತಕ್ಕ ಆಗ ಬುಸ್ ಬುಸ್ ಅಂತಾಳೆ.
ನಮಸ್ಕಾರ.
ನಮಸ್ಕಾರ.
ಓಹೋ, ಇದೇನಾ ನಿಮ್ಮನೇಲಿ ಬಿದ್ದಿರೋ ದಂಡ ಪಿಂಡ?
ಏ ಕರಿಯ.
ಹೃದಯೇಶ್ವರಿ, ಈಗ ತಾನೇ ಪಕ ಪಕ ಅಂತ ನಕ್ರಲ್ಲ, ಇದು ನಮ್ಮ ಭಾವ.
ಹಾ, ನಮಸ್ಕಾರ.
ನಮಸ್ಕಾರ ಸಿಸ್ಟರ್.
ಇವನು ಅವ್ರ ಮಗ.
ತುಂಬಾ ಮುದ್ದಾಗಿದ್ದಾನೆ.
Hi aunty.
Hi ಪುಟ್ಟ.
ನನ್ನ ಲವೇಶ್ವರಿ, ಮದುವೆ ಆಗಿ ಬಹಳ ಸುಸ್ತಾದಂತಿದೆ.
ಹಾ, ಹ್ಮ್,
ತಾವು ನನ್ನ ಬೆಡ್ರೂಮಿಗೆ ಬಂದರೆ ತಮ್ಮ ಕಾಲನ್ನು ಒತ್ತಿ ಒತ್ತಿ ಸೇವೆ ಮಾಡ್ತೇನೆ.
ಆಯ್ತು ಪ್ರಾಣೇಶ್ವರ.
ಅಡ್ಡಿಂಗ ಅಡ್ಡಿಂಗ ಅಡ್ಡಿಂಗ.
ಅಯ್ಯೋ ಈಶ್ವರ, ಹೆತ್ತೋಳ್ ಕಾಲ್ನ ಒಂದು ದಿನ ಆದ್ರೂ ಒತ್ತೀನಿ ಅನ್ಲಿಲ್ಲ ಇನ್ ನನ್ ಮಗ. ಇವಳು ಅವಳ ಕಾಲ್ನ ಒತ್ತೀನಿ ಅಂತಾನಲ್ಲ. ಅಯ್ಯೋ ಬಾಯಿಗೊಂಡಾಕ. ಅಪ್ಪ,
ನಾವು ತಕ್ಷಣ ಡಾಕ್ಟರ್ ಹತ್ರ ಹೋಗಿದ್ಕೆ ಸರಿ ಹೋಯ್ತು. ಇಲ್ಲ ಅಂದಿದ್ರೆ ಕೈಯೆಲ್ಲ ಬೊಬ್ಬೆ ಬಂದು ಕೀವು ತುಂಬಿ ಸುರ್ದೋಗ್ಬಿಟ್ಟಿರೋದು.
ಕೀವಾಗ್ತಿತ್ತ? ಅಯ್ಯೋ, ನಾನು ಮೊದ್ಲೇ ಶುಗರ್ ಪೇಷಂಟ್, ಕೀವಾಗಿದ್ದಿದ್ರೆ ನನ್ ಕೈನ ಕತ್ತರಿಸ್ಬಿಡ್ತಿದ್ರು. ಅವಳ ಕೈ ಕೊರೆನಾಗ ಕೊರಿಯ.
ಏ ಸಾಕ್ ನಿಲ್ಸಮ್ಮ, ಒಳ್ಳೆ All India Radio M T V ತರ ಹಾಕಿದ ಹಾಡನ್ನೇ ಹಾಕ್ಬಿಟ್ಟು ನಮ್ ಕಿವಿ ತೂತ್ ಮಾಡ್ಬೇಡ.
ಓ ನಾನು ಆಲ್ ಇಂಡಿಯಾ ರೇಡಿಯೋನೇ ಶುರು ಮಾಡೋದು, ನಾನು ಎಫ್ ಎಂ ರೇಡಿಯೋನೇ ಶುರು ಮಾಡೋದು, ನಾನು ಎಂ ಟಿವಿನೇ ಶುರು ಮಾಡೋದು. ಏ ಹೋಗೋ, ಆ ಬೇವರ್ಸ್ನ ಕರ್ ಕೇಳು, ನಮ್ಮಮ್ಮನ ಕೈ ಹಿಂಗ್ ಮಾಡ್ದಲ್ಲ ಯಾಕೆ ಅಂತ ಕರ್ ಕೇಳೋಗ.
ಲೇ ಗೋಪಿ, ನಿನ್ನ ಹೆಂಡತಿನ ಹದ್ಬಸ್ತಲ್ಲಿ ಇಟ್ಕೊಳಕ್ಕಾಗಲ್ವೇನೋ?
I am very sorry my dirty father.
Why?
ಈ ವಿಷಯದಲ್ಲಿ ನೀನ್ ಹೇಗೋ ನಾನು ಹಾಗೆ. ಹೆಂಡತಿ ತಾಳಕ್ ತಕ್ಕ ಕುಣಿಯೋ ಗಂಡ, ಜೋರುಕ ಗುಲಾಮ್.
ಲೆಲೆ ಗೋಪಿ, ನೀವಿಬ್ರು ಮಾತ್ರ ಅಲ್ಲ, ನಾನು ಕೂಡ ಜೋರು ಗುಲಾಬ್.
ಹೌದಪ್ಪ, ಈ ವಿಷಯದಲ್ಲಿ ನೀನು ಝೀರೋ ನಾನು ಝೀರೋ.
ಲೇ ಗೋಪಿ, ನಾನು ದೊಡ್ಡ ಝೀರೋ, ಬೇಕಾದ್ರೆ ನಾಗೂ ಕೇಳು ಅಲ್ವೇನೆ?
ನೀನೊಬ್ಬ ಮಗ ಏನೋ ನನಗೆ?
ಹಾ ಅಲ್ವಾ?
ನನ್ನ ಮಗ ಈಗ ಬರ್ತಾನ ನೋಡು, ಕೋಟ್ಯಾಧೀಶ್ವರ ಮಗಳನ್ನ ಮದುವೆ ಮಾಡ್ಕೊಂಡು ಬರ್ತಾನೆ.
ಹೌದು.
ಆಗ ನೋಡ್ರೋ ಈ ಅನ್ನಪೂರ್ಣಮ್ಮನ ವೈಭೋಗ.
ಹಾ
ನನ್ನ ಗೊತ್ತೇ ಬೇರೆ, ನನ್ನ ಗಮ್ಮತ್ತೇ ಬೇರೆ. ಆಗ ನೀವೆಲ್ಲ ಎಲ್ಲಿರ್ತೀರ ಗೊತ್ತೇನ್ರೋ? ನನ್ನ ಚಪ್ಪಲಿ ಚಪ್ಪಲಿ ಬಿಡೋ ಜಾಗದಲ್ಲಿ ನಿಮ್ಮನ್ನ ಬಿಡೋದು. ನೀವೆಲ್ಲ ನನ್ನ ಪ್ರೀತಿಯ ಪೊಮರಿನ್ಗಳು ಅನ್ಕೊಂಡಿದೀರಾ? ನೀವೆಲ್ಲ ಕಜ್ಜಿ ನಾಯಿಗಳು. ಇನ್ನು ಮೇಲೆ ನಾನ್ ನಿಮ್ಮನ್ನ ಬೀದಿಗೆ ಓಡಿಸಿದ್ರೆ ಕಜ್ಜಿ ನಾಯಿಗಳು ಅಂತ ಜನ ಕೊಲ್ಲಲ್ಲಿ ಹೊಡಿತಾರೆ. ಆಗ ನೀವು ಅಯ್ಯೋ
My dear Praneshwara,
ಏನು ಹೇಳು ಪ್ರಾಣೇಶ್ವರಿ?
ಮನೆ ಕ್ಲೀನ್ ಮಾಡುವಾಗ ಧೂಳಿಡ್ದಿರೋ ಈ ಫೋಟೋ ಸಿಕ್ತು. ಯಾರಿ ತಾಯಿ ಮಗಳು?
ಇವಳು ನನ್ನ ಅತ್ತಿಗೆ, ಅತ್ತಿಗೆ ಮಗಳು ಅಲ್ವೇನಮ್ಮ?
ಅತ್ಗೆನಾ?
ಹಾ,
ನಿಮ್ ಅಣ್ಣಂಗ್ ಮದ್ವೆನೂ ಆಗಿ ಒಂದ್ ಮಗು ಇರೋ ವಿಷಯನ ನಂಗ್ ಹೇಳಲೇ ಇಲ್ವಲ್ಲ ಡಾರ್ಲಿಂಗ್.
ನೀನ್ ಕೇಳಲಿಲ್ಲ, ನಾನು ಹೇಳಲಿಲ್ಲ, ಈಗ ಹೇಳ್ತಾ ಇದ್ದೀನಲ್ಲ ತಿಳ್ಕೊ.
ನೀವ್ ಹೇಳ್ಬೇಕಾಗಿರೋದು ನನಗಲ್ಲ, ತಿಳ್ಕೊಬೇಕಾಗಿರೋಳು ನಾನಲ್ಲ.
ಇನ್ಯಾರ್ಗೆ ಮತ್ತೆ?
ಈ ವಿಷಯ ಮೊದ್ಲು ವೆಂಕಟೇಶ್ ಪ್ರಸಾದ್ ಅವ್ರಿಗೆ ಗೊತ್ತಾಗ್ಬೇಕು.
ಹ, ಯಾರದು ವೆಂಕಟೇಶ್ ಪ್ರಸಾದ್?
ಬನ್ನಿ ಹೋಗೋಣ. ಅಯ್ಯೋ, ನಿಮ್ಗೆ ಅದೂ ಗೊತ್ತಿಲ್ವಾ?
ಹ್ಮ್, ಏನು?
ನನಗೆಲ್ಲ ಗೊತ್ತು. ಅವರು ನಿಮ್ ಅಣ್ಣಂಗ್ ಹೆಣ್ ಕೊಡ್ತಾರೋ ಮಾವ. ಈ ವಿಷಯ ಮೊದ್ಲು ಅವರು ಗೊತ್ತಾಗ್ಬೇಕು. ಬನ್ನಿ ಡಾರ್ಲಿಂಗ್ ಹೋಗೋಣ.
ಹೌದಾ? ನಮ್ಮಣ್ಣ ಎರಡನೇ ಮದುವೆ ಆಗ್ತಿರೋ ವಿಷಯ ನಂಗೆ ಗೊತ್ತೇ ಇಲ್ವಲ್ಲ. ನಡಿ ನನ್ನ ಪ್ರಾಣೇಶ್ವರಿ, ಹೋಗಿ ಹೇಳೋಣ. ಅಡ್ಡಿಂಗ ಅಡ್ಡಿಂಗ ಅಡ್ಡಿಂಗ
ಐದು ಕೋಟಿ ಇದಕ್ ನೀನೇ ಸರಿಯಮ್ಮ, ನೀನೇ ಏನಾದ್ರೂ ಐಡಿಯಾ ಮಾಡಮ್ಮ.
ಅಟ್ಯಾಕ್.
ಅಡ್ಡಿಂಗ ಅಡ್ಡಿಂಗ ಅಡ್ಡಿಂಗ
ಅಯ್ಯ ಅಯ್ಯ
ಲೇ ಗೋಪಿ, ಲೇ ಜ್ಯೋತಿ, ಅಲ್ಲಿ ನಿಂತ್ಕೊಳ್ಳಮ್ಮ,
ಅಡ್ಡಿಂಗ ಅಡ್ಡಿಂಗ
ಅಯ್ಯೋ ಅಮ್ಮ, ನನ್ನ ಮುದ್ದಿನ ಸೊಸೆ, ಸಂಸಾರದ ಗುಟ್ಟು ಮನೆಯೊಳಗೆ ಗುಟ್ಟಾಗಿರ್ಬೇಕಲ್ಲೇ ನಮ್ಮ.
ಅಡ್ಡಿಂಗ.
ಅತ್ತೆ, ಈ ವಿಷಯನ್ ಗುಟ್ಟಾಗಿಟ್ರೆ ಒಂದಿನ ರಟ್ಟಾಗೋಗ್ಬಿಡುತ್ತೆ. ಆಗ ಅವ್ರ ಸಂಸಾರ ಚಿದ್ರ ಚಿದ್ರ ಆಗೋಗುತ್ತೆ.
ಹೌದು ಹೌದೌದೌದು.
ಹಾಗಾಗ್ಬಾರ್ದಲ್ವಾ? ನಡೀರಿ ಹೋಗೋಣ.
ಏನಮ್ಮ ಸಿಗ್ನಲ್ ಕೊಡದೆ ಬುಲೆಟ್ ಟ್ರೈನ್ ತರ ಪಾಸ್ ಆಗ್ತಾ ಇದೆಯಲ್ಲ, ಆಕ್ಸಿಡೆಂಟ್ ಆಗ್ಬಿಡುತ್ತಮ್ಮ.
ಅಮ್ಮ, ನಿಧಾನವೇ ಪ್ರಧಾನ, ಅವಸರವೇ ಅನರ್ಥಕ್ಕೆ ಕಾರಣ ಅಂತ ನೀನು ಕೇಳಿಲ್ವಾ ಅಮ್ಮ ಜ್ಯೋತಿ?
ಹ್ಮ್ ಆಹಾ,
ಆಹಾ, ಎಷ್ಟು ಒಳ್ಳೆ ಹೆಸರು ಜ್ಯೋತಿ. ನನ್ನ ಮನೆ ಸೊಸೆ ನೀನು. ನಮ್ಮ ಮನೆ ಜ್ಯೋತಿನ ಬೆಳಗದು ಬಿಟ್ಬಿಟ್ಟು ಕತ್ತಲು ಮಾಡಕ್ ಹೊರಟಿದ್ಯಲ್ಲಮ್ಮ. ಒಂದೆರಡು ದಿನ ತಡ್ಕೊಂಬಿಡಮ್ಮ, ಆಮೇಲೆಲ್ಲ ಸರಿ ಹೋಗ್ಬಿಡುತ್ತೆ. ಆಮೇಲೆ ನಿನಗೆ ಇಷ್ಟ ಬಂದಂಗ ಮಾಡಮ್ಮ.
ಹೌದಮ್ಮ, ನಮ್ಮ ಆಸೆಗೆ ಮಣ್ಣು ಹಾಕ್ಬೇಡ ನೋಡು, ಇದು ನಿನ್ ಕೈಯಲ್ಲ ಕಾಲು ಅಂತ ತಿಳ್ಕೊ, ಹಾಗೆಲ್ಲ ಮಾಡ್ಬೇಡಮ್ಮ.
ಅಯ್ಯೋ, ನೇರವಾಗಿ ಬೇಕಾದ್ರೆ ಕಾಲ ಹಿಡ್ಕೊಂಬಿಡೋಣ, ಹಂಗೆಲ್ಲ ಮಾಡ್ಬೇಡಮ್ಮ.
ಪ್ರಾಣೇಶ್ವರ, ಏನ್ ಮಾಡೋಣ ಅಂತೀರಾ?
ಹೇಳು ಪ್ರಿಯೆ. ಹ್ಮ್, ಏನೋ ದೊಡ್ಡವ್ರ ಪಾಪ ತಪ್ಪು ಮಾಡ್ಬಿಟ್ಟಿದ್ದಾರೆ, ಕ್ಷಮಿಸೋದು ಚಿಕ್ಕವ್ರ ಧರ್ಮ, ಕ್ಷಮಿಸ್ಬಿಡು.
ಎಂಥ ದೊಡ್ಡ ಗುಣ, ಎಂಥ ದೊಡ್ಡ ಗುಣ.
ಆಯ್ತು, ಆದ್ರೆ ಇವರೆಲ್ಲ ನಾನ್ ಹೇಳ್ದಂಗ್ ಕೇಳ್ಬೇಕು.
ಓ, ಅದಕ್ಕೇನಂತೆ?
ಅಯ್ಯೋ, ನೀನು ಹೇಳೋದು ಹೆಚ್ಚು, ನಾವು ಕೇಳೋದು ಹೆಚ್ಚು.
ಕಸ ಗುಡಿಸ್ಬೇಕು, ಬಟ್ಟೆ ಒಗಿಬೇಕು, ಪಾತ್ರೆನೂ ತೊಳಿಬೇಕು, ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು, ಬೆಳಗ್ಗೆ ಐದ್ ಗಂಟೆಗೆ ಏಳ್ಬೇಕು, ಹಾಲ್ ಕಾಯಿಸ್ಬೇಕು, ಕಾಫಿ ಮಾಡ್ಕೊಡ್ಬೇಕು, ತಿಂಡಿ ಮಾಡ್ಕೊಡ್ಬೇಕು.
ಆಯ್ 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 ಆಯ್
ನಾನ್ ಹೇಳ್ದಾಗೆಲ್ಲ ಮಾಡ್ತಾನೆ ಇರ್ಬೇಕು.
ಆಯ್.
ಓಕೆನಾ
ಓಕೆ.
ಪ್ರಾಣೇಶ್ವರ?
ಪ್ರಾಣೇಶ್ವರಿ, ಅಡ್ಡಿಂಗ.
ಹೋಗೋಣವೇ?